ಸಾಂಸ್ಕೃತಿಕ ನಗರಿ ದಸರೆ ಎಂಬ ಗರಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಜನಮತ ಯಾತ್ರೆಯನ್ನ ನಾವು ಆರಂಭಿಸಿದ್ದೇವೆ. ಈ ಜನಮತ ಯಾತ್ರೆಯನ್ನ ಚಾಮುಂಡೇಶ್ವರಿಯ ಅಂಗಳದಿಂದ ಆರಂಭಿಸಿದ್ದೇವೆ. ಚಾಮುಂಡೇಶ್ವರಿ ಈ ಬಾರಿ ಯಾರಿಗೆ ಒಲಿತಾಳೆ? ಮುಖ್ಯಮಂತ್ರಿಗಳ ತವರು ಜಿಲ್ಲೆಯಲ್ಲಿ ನಾವಿದ್ದೇವೆ. ಮುಖ್ಯಮಂತ್ರಿಗಳ ತವರು ಜಿಲ್ಲೆಯ ಮತದಾರರ ಅಭಿಪ್ರಾಯ ಏನು? ಮತದಾರ ಯಾರಿಗೆ ಅಸ್ತು ಅಂತಾನೆ, ಮತದಾರ ಯಾರನ್ನ ತಿರಸ್ಕರಿಸ್ತಾನೆ? ಒಟ್ಟಾರೆ ಜನಮತ ಯಾತ್ರೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಒಟ್ಟಾರೆ ಚಿತ್ರಣವನ್ನು ನಾವು ಇವತ್ತು ಕಲೆಕ್ಟ್ ಮಾಡ್ತಿದ್ದೀವಿ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಜನರ ಜೊತೆಗೆ ನಾವು ಬೆರಿತಾ ಇದ್ದೀವಿ. ಜನರ ಅಭಿಪ್ರಾಯವನ್ನು ಕೂಡ ನಾವು ಸಂಗ್ರಹಿಸ್ತಿದ್ದೀವಿ. ಏನೆಲ್ಲ ಹೇಳ್ತಾರೆ, ಏನ್ ಏನೆಲ್ಲ ಆಗಬೇಕಾಗಿತ್ತು, ಏನೆಲ್ಲ ಆಗಬಾರ್ದಿತ್ತು. ಯಾಕಂತ ಹೇಳಿದ್ರೆ ಇದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ತವರು ಜಿಲ್ಲೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ಜಿಲ್ಲೆಯ ಇಮೇಜ್ ಕೂಡ ಇರುವಂಥದ್ದು. ಯಾಕಂತ ಹೇಳಿದ್ರೆ ಎರಡು ಬಾರಿ ಕೂಡ ಇಲ್ಲಿ ಸತತವಾಗಿ ಸೋತಿರ್ತಕ್ಕಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಕೂಡ ಸೋಲು ಗೆಲುವಿನ ಒಂದು ಸವಾಲು ಕೂಡ ಇರ್ತಕ್ಕಂಥದ್ದು, ಇಲ್ಲಿ ಗೆಲ್ಲಲೇಬೇಕಂತ ಅನಿವಾರ್ಯತೆ ಕೂಡ ಇರ್ತಕ್ಕಂಥದ್ದು. ಈ ನಡುವೆ ರಾಜವಂಶಸ್ಥರಾಗಿರ್ತಕ್ಕಂಥ ಯದುವೀರ್ ಒಡೆಯರವರು ಈಗ ಚುನಾವಣಾ ಕಣಕ್ಕೆ ಅಖಾಡಕ್ಕೆ ಇಳಿದಿರುವಂಥದ್ದು. ಹಾಗಾಗಿ ಹಾಗಂತ ರಾಜರು ನಿಂತ ತಕ್ಷಣ ಗೆಲ್ತಾರೆ ಅಂತಲ್ಲ, ರಾಜರು ಕೂಡ ಈ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ಸೋತಿರುವಂಥದ್ದು. ಹಾಗಾಗಿ ಈ ಜಿದ್ದಾಜಿದ್ದಿಯ ಕಣದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಲಕ್ಷ್ಮಣ್ ರವರಿದ್ದಾರೆ. ಲಕ್ಷ್ಮಣ್ ರವರ ಮೊದಲ ಅಗ್ನಿ ಪರೀಕ್ಷೆ ಅಂತಲೇ ಹೇಳಲಾಗ್ತಿದೆ. ಒಟ್ಟಾರೆ ಯದುವೀರ್ ಮತ್ತು ಲಕ್ಷ್ಮಣ್ ನಡುವೆ ಯಾರಿಗೆ ಚಾಮುಂಡಿ ಒಲಿತಾಳೆ ಅನ್ನೋದು ಕೂಡ ಸದ್ಯದ ಕುತೂಹಲ. ಬನ್ನಿ, ನಾವು ಇಡೀ ಮೈಸೂರು ಜಿಲ್ಲೆಯನ್ನ ಪ್ರವಾಸ ಮಾಡೋಣ, ಜನರ ಅಭಿಪ್ರಾಯನ ಸಂಗ್ರಹಿಸೋಣ. ನಮಸ್ತೆ, ಹೇಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ, ಚೆನ್ನಾಗಿದೆ.
ಹೌದಾ? ಎಲ್ಲ ಇಲ್ಲಿ ಬಂದು ಹಾಕೊಂಡಿದ್ದಕ್ಕೆ ದೇವ್ರ ತಾಯಿ ಕೃಪೆ ಇದೆ.
ಮಾತಾಯಿಂದ ಒಂದು ತುತ್ತು ಅನ್ನ ನಮಗೆ ಸಿಗ್ತದೆ.
ಈ ಸಿದ್ದರಾಮಯ್ಯನವರು ಇದೇ ಜಿಲ್ಲೆಯವರು, ನಿಮ್ಮ ಮನೆಗಳ ಗ್ಯಾರಂಟಿ ಅಕ್ಕಿ ಇದೆಲ್ಲ ಬರುತ್ತಾ?
ಹ್ಞೂ, ಬರ್ತಾ ಇದೆ ಎಲ್ಲ ಅಕ್ಕಿ ಗಿಕ್ಕಿ ಎರಡು ಸಾವಿರ ರೂಪಾಯಿ ಎಲ್ಲ ಬರ್ತದೆ.
ಹಾ,
ಏನೋ ಬಡವ್ರ ಸಹಾಯ ಆಯ್ತು,
ಆಗ್ತಾ ಇದೆ. ಚುನಾವಣೆ ನಡೀತಿದೆ, ಲೋಕಸಭೆ ಚುನಾವಣೆ, ನಿಮ್ಮ ಅಭಿಪ್ರಾಯ ಏನಮ್ಮ?
ಏನೋ ಒಳ್ಳೇದಾಗ್ಲಿ ಎಲ್ಲರಿಗೂ, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಮಾಡಿದ್ರೆ.
ಈ ಬಾರಿ ಈಗ ಯದುವೀರ್ ಅವರು ನಿಂತಿದ್ದಾರೆ, ಇನ್ನೊಂದ್ ಕಡೆ ಕಾಂಗ್ರೆಸ್ನಿಂದ ಲಕ್ಷ್ಮಣ್ ಅವರು ನಿಂತಿದ್ದಾರೆ. ಸಿದ್ದರಾಮಯ್ಯ ಹೇಳ್ತಾರೆ ಅವ್ರ ಅಭ್ಯರ್ಥಿ ಅಲ್ಲ, ನಾನು ಅಭ್ಯರ್ಥಿ ಅಂತಿದ್ದಾರೆ. ನಿಮ್ ಪ್ರಕಾರ ಇಲ್ಲಿ?
ನಾವು ಯಾರಿಗೂ ಹೇಳಕ್ಕಾಗಲ್ಲ, ಎಲ್ಲ ಮಾತಾ ಇದ್ದೇವೆ, ಏನಾಯ್ತದ ಅದ ಯಾರು ಗೆಲ್ತಾರೆ ಆ ಮಾತಾಯಿ, ನಮ್ದೇನು ಇಲ್ಲ.
ನಮಸ್ತೆ ಅಂಕಲ್, ಚೆನ್ನಾಗಿದ್ದೀರಾ?
ಬನ್ನಿ ಸ್ವಾಮಿ, ನಾವು ಚೆನ್ನಾಗಿದ್ದೀವಿ. ನಾವು ದಾಸಪ್ಪ ಅವರು, ನಾವು ಹಾಕದೆ ಯದುವೀರ್ಗೆ.
ಹಾ ಹಾ ಹಾ
ಯದುವೀರ್ ನಮ್ಮ ಮೈಸೂರು ಮಹಾರಾಜ, ಅವನ ಅನ್ನ ನಾವು ತಿಂತಾ ಇದ್ದೀವಿ.
ಹಾ ಹಾ
ಯದುವೀರ್ಗೆ ಪಕ್ಕಾ ನಾವು ಓಟ್ ಹಾಕ್ತೀವಿ. ನಮ್ಮ ಮನೆ ಓಟ್ ಎಷ್ಟಿದೆ ಅಷ್ಟು ಯದುವೀರ್.
ಹಾ Thank you. ನಮಸ್ತೆ ಅಜ್ಜಿ, ಚೆನ್ನಾಗಿದ್ದೀರಾ? ವ್ಯಾಪಾರ ಎಲ್ಲ ಚೆನ್ನಾಗಿದೆಯಾ?
ಏನ ತಕ್ಕ
ಏನು ಎಷ್ಟು ವರ್ಷದಿಂದ ಮಾಡ್ತೀರಾ?
ನಾವು ಇಪ್ಪತ್ತೈದು ವರ್ಷದಿಂದ ಮಾರ್ತಾವಿ.
ಹಾಂ, ಎಷ್ಟು ಎಲ್ಲ ಇದೆಲ್ಲ ಎಷ್ಟು ಮಾಡ್ತೀರಾ ಇದಕ್ಕೆ?
ನೂರು ರೂಪಾಯಿ.
ನೂರು ರೂಪಾಯಿ. ಎಷ್ಟು ಈ ಥರದ್ದು ಹೋಗುತ್ತೆ
ಒಂದು ಎರಡು ಮೂರು ಐತವೆ ಸಂದ ಗಂಟ ಒಂದು ಒಂದು ಹತ್ತು ಹದಿನೈದು ಕಾಯಿ ಗಂಟು ಮಾರ್ತೀವಿ.
ಮಾಡ್ತೀರಾ? ಇದು ಸಿದ್ದರಾಮಯ್ಯನವ್ರ ಜಿಲ್ಲೆ, ನಿಮ್ಮ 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 ಜಿಲ್ಲೆಯವರೇ ಮುಖ್ಯಮಂತ್ರಿ ಆಗಿದ್ದಾರೆ.
ಹಾಂ, ಆಯಿತು.
ನಿಮ್ಮ ಮನೆಗೆ ಗ್ಯಾರಂಟಿ ಎಲ್ಲ ಬರುತ್ತಾ? ನಿಮ್ಮ ಮನೆಗೆ ಎಲ್ಲ ಬರುತ್ತೆ.
ನಮ್ಮ ಮನೆಗೆಲ್ಲ ಬರ್ತದೆ. ಹಾಂ,
ಏನಂತಾರೆ ಜನ ಅಭಿಪ್ರಾಯ? ಸಿದ್ದರಾಮಯ್ಯರು ನಾನೇ ನಿಂತಿದ್ದೀನಿ ಇಲ್ಲಿ ಅಂತಿದ್ದಾರೆ.
ಯಾರು ಏನು ದಾರಿ ತೋರ್ತಾರೋ ಅವ್ರಿಗೆ ಹಾಕೋದು,
ಹೌದಾ? ಅಣ್ಣ ಇಂಥವ್ರಿಗೆ ಅಂತ ಇಲ್ಲ.
ಇಂಥವ್ರಿಗಂತ ಏನಿದೆ.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ತೆ ಸರ್, ಪ್ರಕಾಶ್ ಅಂತೇಳಿ.
ಏನು ಈ ಸರಿ ಯಾರು ಬರಬೇಕು ಏನು ಅಂತಿದೆ?
ಸಿದ್ದರಾಮಯ್ಯ ಅವರೇ ಬರಬೇಕು ಅಂತ ಇದೀವಿ.
ಯಾಕೆ ಸಿದ್ದರಾಮಯ್ಯ ಬರ್ಬೇಕು ಅಂತಿದೆ? ಸಿದ್ದರಾಮಯ್ಯ ಪಕ್ಷ?
ಎಲ್ಲ ಎಲ್ಲ ಅನುಕೂಲ ಮಾಡಿಕೊಡ್ತಿದ್ದಾರಲ್ಲ ಜನಗಳಿಗೆ, ಅದಕ್ಕೆ
ಹಾಂ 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 ಯಾರು ಕಾಂಗ್ರೆಸ್ಸಿಂದ ಯಾರು ನಿಂತಾರೆ ಗೊತ್ತಾ?
ಲಕ್ಷ್ಮಣ್ ಅವರು
ಯಾಕೆ ಅಲ್ಲೇ ಲಕ್ಷ್ಮಣ್ ಕಾಂಗ್ರೆಸ್ಗೆ ಓಟ್ ಹಾಕ್ಬೇಕು?
ಅವಾಗಿಂದ ಹಾಕ್ತಾ ಇದೀವಿ ಅವ್ರಿಗೇನೆ.
ಹಾಂ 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 ಈಗ ನಿಮ್ಮ ಮನೆಯಲ್ಲೂ ಕೂಡ ಗ್ಯಾರಂಟಿ ಅನುಕೂಲ ಆಗ್ತಿದೆಯಾ?
ಹೆಂಗೋ ನಡೀತಾ ಇದೆ, ಜೀವನ ನಡೀತಾ ಇದೆ, ಎಲ್ಲ ಅನುಕೂಲ ಆಗಿದೆ ಸರ್.
ಹಾಂ ಹಾಂ ಅಂದರೆ ಸಿದ್ದರಾಮಯ್ಯರು ಇದೇ ಜಿಲ್ಲೆಯವರು, ಗ್ಯಾರಂಟಿ ಅನುಕೂಲ ಆಗ್ತಿದೆ ಅನ್ನೋ ಕಾರಣಕ್ಕೆ ಅವ್ರಿಗೂ ಸಹಾಯ ಮಾಡ್ಬೇಕಂತನಾ?
ಹೌದು ಸರ್, ಮಾಡಬೇಕು ಅಂತ ಅಭಿಪ್ರಾಯ.
ಹ್ಞೂ ಹ್ಞೂ ನಿಮ್ಮ ಸ್ನೇಹಿತರೆಲ್ಲ ಏನು ಹೇಳ್ತಾರೆ?
ಎಲ್ಲ ಸಿದ್ದರಾಮಯ್ಯ ಹಾಕಿ ಅಂತಾರೆ.
Thank you very much.
Welcome.
ಅಲ್ಲೆಲ್ಲ ಕಾಣ್ತಿದೆಯಲ್ಲ ಅರಮನೆನದು? ಇದು ಇದು ಎಲ್ಲ ಕಾಣ್ತಿರೋದು ಮೈಸೂರಾ?
ಮೈಸೂರು ಮೈಸೂರು ಇಲ್ಲಿಯವರ ಸ್ಥಳೀಕರೇ.
ತಾವು ಮೈಸೂರಿನವರಾ? ಕಡೆ ಬನ್ನಿ. ಸ್ಥಳೀಕರಾ? ಏನು ಮಾಡ್ಕೊಂಡಿದ್ದೀರಾ?
ನಾವಿಲ್ಲಿ ವ್ಯಾಪಾರ ಮಾಡ್ಕೊಂಡಿದ್ದೀವಿ, ಬಿಸ್ನೆಸ್ ಮಾಡ್ಕೊಂಡಿದ್ದೀವಿ.
ಏನು ವ್ಯಾಪಾರ ಮಾಡ್ಕೊಂಡಿದ್ದೀರಾ?
ದೇವ್ರ ಮೂರ್ತಿಗಳು ಚಿಕ್ಕ ಚಿಕ್ಕದಾಗಿ ದೇವ್ರ ಮೂರ್ತಿ ಬರ್ತದೆ, ಅದು ಮಾರಾಟ ಮಾಡ್ಕೊಂಡಿದ್ದೀವಿ.
ಹಾಂ, ಆ ಮೂರ್ತಿಗಳನ್ನ ಎಲ್ಲಿಂದ ತರ್ತೀರಾ?
ಬೆಂಗಳೂರಲ್ಲಿ ತರ್ತೀವಿ ನಾವು.
ಬೆಂಗಳೂರಿಂದ ತರ್ತೀರಾ? ವ್ಯಾಪಾರ ಓಕೆನಾ, ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಚೆನ್ನಾಗಿ ನಡೀತಾ ಇದೆ.
ಓಕೆ ಓಕೆ ಮೈ ವಾಸ ಇರೋದೆಲ್ಲಿ ನೀವು?
ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರದಲ್ಲೊಂದು ಮೇಯ್ನ್ ರೋಡಲ್ಲಿ ತಾವರೆಕಟ್ಟೆ ಅಂತ ಬರ್ತದೆ, ಅಲ್ಲಿ ವಾಸ ಇದೆ.
ಹಾಂ, ಅದು ಯಾವ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ ವಿಧಾನಸಭೆ?
ಅದು ವಿಧಾನಸಭೆ ಎಲ್ಲ ಬಂದು ಚಾಮುಂಡಿ ಕ್ಷೇತ್ರಕ್ಕೆ ಬರ್ತದೆ, ಚಾಮುಂಡಿ ಕ್ಷೇತ್ರಕ್ಕೆ ಬರ್ತದೆ.
ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಬರುತ್ತೆ. ತಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಚಂದ್ರಶೇಖರವೇ, ಈ ಸರಿ ಲೋಕಸಭೆ ಚುನಾವಣೆ ಒಂದು ಕಡೆ ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಲಾಸ್ಟ್ ಟೈಮ್ ಅವರು ಮುಖ್ಯಮಂತ್ರಿ ಆದಾಗ ಗೆಲ್ಲಕ್ಕಾಗಲಿಲ್ಲ, ಎರಡು ಸರಿ ಕಂಟಿನ್ಯೂಸ್ ಸೋತರು.
ಹೌದು, ಸೋತ್ರು. ಹೌದು
ಹಾಗಾಗಿ ಈ ಸರಿ ಸವಾಲು.
ಹೌದು
ಈಗ ರಾಜವಂಶಸ್ಥರು ನಿಂತಿದ್ದಾರೆ, ಯದುವೀರವರು ಚುನಾವಣೆಗೆ ನಿಂತಿದ್ದಾರೆ, ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಗೌಡರು ನಿಂತಿದ್ದಾರೆ.
ಹೌದು, ಖಂಡಿತ. ಹೌದು
ನಿಮ್ಮ ಪ್ರಕಾರ ಈ ಬಾರಿ ಈ ಲೋಕಸಭೆ ಚುನಾವಣೆ ಅಂದರೆ ಮೈಸೂರು ಕೊಡಗು ಲೋಕಸಭೆ ಚುನಾವಣೆ ಯಾವ ರೀತಿ ಜಿದ್ದಾಜಿದ್ದಿ ಅನ್ಸುತ್ತೆ ನಿಮ್ಮ ಅಭಿಪ್ರಾಯ?
ಹೌದು ಹೌದು.
ಯಾಕಂದ್ರೆ ನೀವು ತುಂಬ ಜನ ನೋಡ್ತೀರಾ.
ನಮ್ಮ ನಮ್ಮ ಅಭಿಪ್ರಾಯ ಏನು ಅನಿಸ್ತಂತ ಅಂದರೆ, ಇದರಲ್ಲಿ ನಮಗೆ ಎಂ ಪಿ ಎಲೆಕ್ಷನ್ ಅಂತಂದರೆ ಸೆಂಟ್ರಲಲ್ಲಿ ಬಿ ಜೆ ಪಿ ಸರ್ಕಾರ ಇರಬೇಕು, ಸ್ಟೇಟಲ್ಲಿ ಯಾವುದನ್ನ ಇರಲಿ, ಸೆಂಟ್ರಲ್ಲಿ ಬಿ ಜೆ ಪಿ ಸರ್ಕಾರ ಇರಬೇಕು ಅಂತ ನಮ್ಮ ನಮ್ಮ ಅನಿಸಿಕೆ.
ಹ್ಞೂ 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 ನಿಮ್ಮ ಫ್ಯಾಮಿಲಿಗೆ ಗ್ಯಾರಂಟಿ ಬರುತ್ತಾ?
ಗ್ಯಾರಂಟಿ ಇದೆ ಸರ್, ಗ್ಯಾರಂಟಿ ಬರ್ತದೆ.
ಹಾಂ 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 ಬರುತ್ತೆ.
ಒಟ್ಟಿಗೆ ನಮ್ಗೆ ಏನಂದರೆ ಎಂ ಪಿ ಎಲೆಕ್ಷನಲ್ಲಿ ಒಂದು ಸೆಂಟ್ರಲ್ನಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದರೆ ನಮ್ಮ ದೇಶಕ್ಕೆ ಯಾವುದೇ ರೀತಿ ಅನ್ಯಾಯ ಆಗಲ್ಲ, ಯಾವುದೇ ರೀತಿ ಆ ಒಂದು ದೃಷ್ಟಿಯಿಂದ ನಮಗೆ ಬಿ ಜೆ ಪಿ ಸರ್ಕಾರ ಇರಬೇಕು.
ಹ್ಞೂ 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 ಹ್ಞೂ
ಸ್ಟೇಟಲ್ಲಿ ಯಾರಾದರೂ ಇರಲಿ, ಅದು ನಮಗೆ ಆ ಥರ ಏನು ಹಂಗೆ ಅನ್ಸೋದಿಲ್ಲ ಸರ್.
ಓಕೆ, ಅಂದರೆ ಈ ಬಾರಿ ನಿಮ್ಮದೆಲ್ಲ ಮತ ಬಿ ಜೆ ಪಿಗೆ?
ಬಿ ಜೆ ಪಿಗೆ ಸರ್. ಆಮೇಲೆ ಇನ್ನೊಂದು ಮಾತ್ರ ಒಂದು ಕೋರಿಕೆ ಬೇ ಒಂದು ಮನವಿ ಮಾಡ್ಕೋಬೋದಾ?
ಹೇಳಿ.
ಅದೊಂದು ನಂದಿಗೆ ಹೋಗೋ ರಸ್ತೆ ಕುಸಿತೋಗಿ ಸುಮಾರು ಮೂರು ವರ್ಷಗಳಾಯಿತು, ಮೂರುವರೆ ವರ್ಷ ಆಯಿತು.
ಹಾಂ ಹಾಂ
ಅದು ಕಾಮಗಾರಿ ಸ್ವಲ್ಪನೂ ಕೂಡ ಇನ್ನೂ ಅದು
ಮತ್ತು ಎಂ ಪಿ ಹೇಳ್ತಾರೆ ಇಡೀ ಮೈಸೂರು ಜಿಲ್ಲೆ ಅಭಿವೃದ್ಧಿ ನಾನೇ ಮಾಡಿ, ನಿಮ್ಮ ಸಂಸ ಸಂಸದರ ಪ್ರತಾಪ್ ಸಿಂಹ ಹೇಳ್ತಾರೆ ಇಡೀ ಮೈಸೂರು ಜಿಲ್ಲೆ ನಾನೊಬ್ಬನೇ ಅಭಿವೃದ್ಧಿ ಮಾಡ್ತಾರೆ, ಇದೇನು ಮಾಡಿ ನೋಡಿಲ್ಲ ಅವರು.
ಹೇಳ್ತಾ ಇದ್ದಾರೆ ಸರ್. ಅವರು ಮೂರುವರೆ ವರ್ಷ ಆಯಿತು ರೋಡ್ ಕುಸಿತೋಗಿ, ಇದುವರೆಗೂ ಕಾಮಗಾರಿ ಸುಮಾರು ಕಾಲು ಭಾಗ ನಡೆದಿದೆ.
ಹ್ಞೂ
ಇದರಲ್ಲಿ ಅಷ್ಟು ಅಷ್ಟಾಗಿರೋಂಥ ಒಂದು ಟೈಮ್ ತೊಗೊಂಡಿರಲ್ಲ, ಅವಧಿ ತೊಗೊಂಡಿದಾರಲ್ಲ, ಸಮುದ್ರದಲ್ಲಿ ಮೂವತ್ತು ಕಿಲೋಮೀಟ್ರ್ ಬಿಡಿಸಿ ಕಟ್ಬೋದಾಗಿತ್ತು. ಅಂಥ ಒಂದು ಕಾಮಗಾರಿ ಇನ್ನು ಮೂರು ವರ್ಷ ಆಯಿತು. ಬಂದಂಥ ಲಕ್ಷಾಂತರ ಜನ ಪ್ರವಾಸಿಗರು ನಿರಾಸೆಯಿಂದ ಹೋಗ್ತಾ ಇದ್ದಾರೆ.
ದೇಶ ವಿದೇಶಗಳಿಂದ ಬರ್ತಂಥ ಪ್ರವಾಸಿಗರು ನಿರಾಸೆಯಿಂದ ಹೋಗ್ತಾ ಇದ್ದಾರೆ. ದಯಮಾಡಿ ನಮಗೋಸ್ಕರ ಅಲ್ಲ, ಬರುವಂಥ ಪ್ರವಾಸಿಗರಿಗೋಸ್ಕರ ನಾನು ಕೇಳೋದು ಒಂದು ಹಂಬಲ ರಿಕ್ವೆಸ್ಟ್ ಅಂತ, ಆ ಕಾಮಗಾರಿನ ದಯಮಾಡಿ ಬರುವಂಥ ಪ್ರವಾಸಿಗರಿಗೆ ಬೇಗ ಅದನ್ನು ನೆರವೇರಿಸ್ಕೊಡಿ ಅಂತ ತಮ್ಮಲ್ಲಿ ಒಂದು ವಿನಂತಿ.
Yes sir, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.